ಮೀಡಿಯಾ ಸ್ನೇಹಿತರಿಗೆ ನಾನು ಸ್ವಾಗತಿಸ್ತಾ ಬೀದರ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನದ ನಿಮಿತ್ತ ಈ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಸಮಿತಿ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜರುಗಿದ ಸಭೆಯಲ್ಲಿ ಬೀದರ್ ಜಿಲ್ಲೆಯ ಸಮಸ್ತ ನಾಗರಿಕರು ಸಂಘ ಸಂಸ್ಥೆಗಳು ಚಿಂತಕರು ಸಮಾಜದ ಮುಖಂಡರು ಹಾಗೂ ಎಲ್ಲ ಓಣಿಯ ಮೆರವಣಿಗೆಯ ಸಮಿತಿ ಪದಾಧಿಕಾರಿಗಳು ಆ ಸಭೆಯಲ್ಲಿ ಕೂಡಿ ಅವತ್ತ ಒಂದು ನಿರ್ಣಯ ಬಂತು ಪ್ರತಿ ವರ್ಷ ಸಮಾಜದಲ್ಲಿ ಒಡಕು ಮಾಡಂಥ ಕೆಲಸ ನಡೆದಿದೆ ಅದಕ್ಕೆ ಅವರು ಗುಂಪುಗಾರಿಕೆ ಬೇಡ ಇವತ್ತು ಯಾವ ಸಮಿತಿ ಅಂಬೇಡ್ಕರ್ ಜನ್ಮೋತ್ಸವ ಮಾಡ್ತದೆ ಅದೇ ಸಮಿತಿ ಮುಂದೆ ಆರನೇ ಡಿಸೆಂಬರ್ ಮಾಡಬೇಕಂತ ಒಂದು ನಿರ್ಣಯ ಆಯಿತು ಆ ನಿರ್ಣಯದಂತೆ ಹೋದ ಸಮಯದಲ್ಲಿ ಏನು ಅಂಬೇಡ್ಕರ್ ಜನ್ಮೋತ್ಸವ ಸಮಿತಿಯಾದ ನಾನು ಮಾರುತಿ ಬೋಧಿ ಅಧ್ಯಕ್ಷರು ವಿಷ್ಣುವರ್ಧನ ಗೌರವ ಅಧ್ಯಕ್ಷರು ಹಿಂಗೆ ನಮ್ಮ ಅನೇಕರ ಸ್ನೇಹಿತರು ಈ ಒಂದು ಸಮಿತಿಯಲ್ಲಿದ್ದಾರೆ ಎಲ್ಲರೂ ಕೂಡ ಈ ಒಂದು ಸಮಿತಿಯಲ್ಲಿದ್ದಂಥವರು ನಾವು ಈ ಒಂದು ಪ್ರೋಗ್ರಾಮ್ ಮಾಡಬೇಕು ಒಂದು ಸಭೆ ಕರಿಬೇಕಂತ ಮತ್ತೊಂದು ಒಂದು ನಿರ್ಣಯ ಮಾಡಿ ಗೆಸ್ಟ್ ಹೆ ಕರಿಬೇಕಂತ ಒಂಬಷ್ಟರಲ್ಲಿ ಇದ್ದೆವು ಅಂಥದ್ರಲ್ಲೇ ಒಂದು ಕೆಲವೊಂದು ಜನ ಸಮಾಜದಾಗ ಯಾವಾಗ ನೋಡಿದಾಗ ಕೆಲವೊಂದು ಜನ ಸಣ್ಣ ದಲಿತ ಬಸ ಸಂಘಟನೆಗಳ ಒಕ್ಕೂಟ ಅಂತ ಮಾಡ್ತಾರೆ ನಾವೆಲ್ಲ ಇದ್ದವರು ಏನಿದ್ದೆವು ನಾ ನಾವು ಇವತ್ತಿನ ತನಕ ಒಂದು ದಿವಸ ಸಮಾಜದಾಗ ಕೆಟ್ಟ ಎಸ್ ಬರೆದು ಬೀದರ್ ಜಿಲ್ಲೆಯಲ್ಲಿ ಹಿಂದೆಂಡು ಒಂದು ಐತಿಹಾಸಿಕ ಇತಿಹಾಸ ಮಾಡಿದಂಥ ದಲಿತ ಸಮುದಾಯ ಇಲ್ಲಿ ಒಂದು ತನ್ನದೇ ಆದಂಥ ಛಾಪು ಮುಟ್ಕೊಂಡು ದಲಿತಂಗ ಸಮಿತಿ ಹುಟ್ಟಿನ ಅನೇಕ ಕಷ್ಟಗಳು ನೋಡಿ ಅನ್ನೋ ಅನುಭವಗಳು ಅನುಭವಗಳು ಜೊತೆಯಲ್ಲೇ ಇದರಿಂದ ಬೆಳೆದಂಥವ್ರು ಇದ್ದೆವು ಆದರೂ ಕೂಡ ಇವತ್ತು ಜಿಲ್ಲೆಯಲ್ಲಿ ಸಮಾಜದಾಗ ಒಡಕ್ಕೆ ಮೂಡೋಂಥ ಕೆಲಸ ಅನೇಕ ಸರ್ತಿ ಆದ್ರೂ ಕೂಡ ಅದಕ್ಕೆ ನಾವು ತೆಕ್ಕಿಲು ತೊಗೊಂಡು ಮತ್ತೆ ಅನೇಕ ಎಂಥಂಥ ಸಮಸ್ಯೆಗಳು ಬಂದರೂ ಕೂಡ ಅದರ ವಿರುದ್ಧ ಹೋರಾಟ ಮಾಡೋದು ಸರ್ಕಾರದಾಗ ಅನೇಕ ಚಳವಳಿ ಮಾಡಿ ಇವತ್ತ ಈ ಒಂದು ಸಂಘಟನೆ ನಮ್ಮದು ಕೆಲಸ ಮಾಡ್ತಿದ್ದೆ ಆದ್ರೂ ಕೂಡ ಇವತ್ತು ಮತ್ತೆ ಅಂಬೇಡ್ಕರ್ ಸ್ಮರಣ ದಿನ ಈ ಹಿಂದೆಂದೂ ನಾವು ನೋಡಲಿಲ್ಲ ಅಂಬೇಡ್ಕರ್ ಅವರು ನಮಗೆ ಇಂಥ ಕತ್ತಲಲ್ಲಿದ್ದಂತೆ ಗೆಳಗಿಗೆ ತಂದು ತಮ್ಮ ಜೀವನ ಪೂರ್ತಿ ನಮ್ಮ ನರಕದ ಜೀವನ ಒಂದು ಅವರು ಇವತ್ತು ಬೆಳಗ್ಗೆ ತಂದು ಇವತ್ತು ಹಸನ್ ಮಾಡಿದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಥ ಸಮಯದಲ್ಲಿ ಇವತ್ತು ಪತ್ರಿಕೆಗಳನ್ನ ಇವತ್ತು ಓದ್ತಾ ಚಳಿಗಾಲ ಇದೆ ಚಳಿಗಾಲ ಇದ್ದಾಗ ನಾವು ಅದಕ್ಕೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಫ್ಲಾಗಾಸ್ಟಿಂಗ್ ಇಲ್ಲ ಹತ್ತು ಗಂಟೆಗೆ ಯಾರು ಅಧಿಕಾರ ಕೊಟ್ಟರು ಇದು ಯಾರು ಸ್ವತ್ ಸಂತೋಷ್ ಸ್ವತ್ತಲ್ಲ ಬಾಬಾ ಸಾಹ್ರು ಈ ಜಿಲ್ಲೆಯ ಅನೇಕ ಹೋರಾಟಗಳು ನಮ್ಮ ದಳ ಸಂಘ ಹುಟ್ಟಿ ಅನೇಕ ಜನ ಮಾಡುದು ಹೋಗಿದ್ದಾರೆ ಇವತ್ತು ಅನೇಕ ಹೋರಾಟಗಳು ಮಾಡಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ಅಂಬೇಡ್ಕರ್ ಅವರು ಕಂಡಂಥ ಕನಸು ಇವತ್ತು ಸರ್ಕಾರದು ಪಂದ್ರ ಆಗಸ್ಟ್ ಇರ್ಬೋದು ಛಬ್ಬಿ ಜನವರಿ ಇರೋದು ಎಂಥ ಮಳೆ ಬಂದ್ರು ಕೂಡ ಇವತ್ತು ಸರ್ಕಾರದ ಪ್ರತಿನಿಧಿಗಳು ಯಾರು ಅವ್ರು ಬಂದು ಫ್ಲಾಗ್ ಆಸ್ಟಿಂಗ್ ಮಾಡ್ತಾರೆ ಇವತ್ತು ನಮಗೆ ಚಳಿ ಅಂದ್ರೆ ಚಳಿ ಹಸುವೆ ಎಲ್ಲ ಬಿಸಿಲು ಎಲ್ಲ ನಿವಾರಣೆ ಮಾಡಿಗೋದು ಬೆಳಕಿನ ಕೂಡ್ಸಿಗೋದು ಛತ್ತಿನ ಮನ್ಯಾಗ ಬೆಳಕಿನ ಮನ್ಯಾಗ ಇಂಥ ಒಂದು ಸ್ಥಳದಲ್ಲಿ ನಮಗೆ ಇವತ್ತು ಕೂಡ್ಸಿದ್ದೆ ಡಾಕ್ಟರ್ ಬಾಬಾ ಸಾ ಅಂಬೇಡ್ಕರ್ ಅವರು ಅದೊಂದು ನೆಪ ಓಡಿ ತಮ್ಮದೇನೋ ಬ್ಯಾಳಿ ಬೇಯಿಸ್ಕೊಳಾಕ ತಮಗೆ ಅಂದ್ರೆ ಚಳಿ ಆಯ್ತಿರಬೇಕು ತಮಗೆ ಅಂದ್ರೆ ವೀಕ್ನೆಸ್ ಇರಬೇಕು ಆದರೂ ಸಮಾಜ ಇಂದು ವೀಕಿಲ್ಲ ವೀಕ್ನೆಸ್ದಾಗಿಲ್ಲ ಅದು ಪ್ರತಿ ವರ್ಷದಂತೆ ಒಂಬತ್ತು ಗಂಟೆಗೆ ಲ್ಯಾಗಾಸ್ಟಿಂಗು ಅದು ಪ್ರೋಟೋಕಾಲ್ ಅಲ್ಲ ಜಿಲ್ಲಾಧಿಕಾರಿ ಬರಬೇಕು ಅವರು ಬರಬೇಕಂತಲ್ಲ ಪ್ರತಿ ವರ್ಷ ಅಂಬೇಡ್ಕರ್ ಜಯಂತಿಗೆ ಇವ್ರು ಯಾರು ಕೂಡ ಬರೋರು ಹದಿನೈದೇ ಆಗಸ್ಟ್ ಇಪ್ಪತ್ತಾರನೇ ಜನವರಿ ಪ್ರತಿ ವರ್ಷ ಅಂಬೇಡ್ಕರ್ ಏನು ಭವನ ಇದೆ ಆ ಭವನ ಸಮಿತಿಯವರು ಪ್ರತಿ ವರ್ಷ ಮಾಡ್ತಾರೆ ಅದರಲ್ಲಿ ನಾನೇ ಆದ್ರೆ ಆದರೆ ಹದಿನೈದೇ ಆಗಸ್ಟ್ ಛಬ್ಬೀಸ್ ಜನವರಿಗೆ ಇವರಿಗೆ ಅಂಬೇಡ್ಕರ್ ಅದ ಕಳಕಳಿ ಇಲ್ದವ್ರು ಛಬ್ಬೀಸ್ ಜನವರಿ ಛೇ ಡಿಸೆಂಬರ್ ಚೌದ ಏಪ್ರಿಲ್ ಬಂದಾಗ ಇವ್ರಿಗೆ ಯಾಕೆ ಕಳಕಳಿ ಬರುತ್ತೋ ನಮಗೇನೋ ಗೊತ್ತಾಯ್ತಾರೆ ಎಂದೂ ಕೂಡ ಒಕ್ಕೂಟ ಮಾಡೋದಿಲ್ಲ ಸಮಾಜದಾಗ ಕೆಲಸ ಮಾಡೋದಿಲ್ಲ ಆದ್ರೆ ಇವತ್ತು ಇಂಥ ಒಂದು ಸಂಘಟಕರಿಗೆ ನಾನು ಪ್ರಶ್ನೆ ಇದೆ ನೀವು ಏನು ಇವತ್ತು ಸಮಾಜದ ವಿಷ ಬೀಜ ಬಿತ್ತಂಥ ಕೆಲಸ ಮಾಡ್ತಾರೆ ದಯಮಾಡಿ ಬಿಡ್ರಿ ಇಲ್ಲ ಮುಂದೆ ಬರೋಂಥ ದಿನಗಳಲ್ಲಿ ಸಮಾಜ ನಿಮಗೆ ತಕ್ಕ ಪಾಠ ಕಲಿಸ್ತಂತ ಗೊತ್ತಾ ನಾನು ನಿಮ್ಮ ಮುಖಾಂತರ ಹೇಳಕ್ ಕಳಿಸ್ತಾ ಒಂದನೇದಾಗಿ ಎರಡನೇದಾಗಿ ಗೊತ್ತಾ ಏನು ಅಂಬೇಡ್ಕರ್ ಅವರ ಜನ್ಮೋತ್ಸವ ಸಮಿತಿಯನ್ನು ನಿರ್ಣಯದಂತೆ ಆಗತ್ತಾಗಿತ್ತು ಆ ಪ್ರೊಸಿಡಿಂಗ್ನಲ್ಲಿ ಇದ್ದಂಥ ಒಂದು ನಿರ್ಣಯದಂತೆ ಗೊತ್ತಾ ನಾವು ಮತ್ತೆ ಅವರು ಹಿಂಗೆ ಒಕ್ಕೂಟ ಮಾಡ್ಕೊಂಡು ಈ ಕಾರ್ಯಕ್ರಮ ಮಾಡಿದ್ರೆ ನಾವೇ ಬಿಡಬೇಕಂತ ನಮ್ಮ ಅಸೈಂಟ್ ಏನಾಗುತ್ತಿದ್ದಂಥ ಪದಾಧಿಕಾರಿಗಳಿದ್ರು ಸಮಿತಿಯೆಲ್ಲ ಸದಸ್ಯರಿದ್ದರು ಅವರೆಲ್ಲವೂ ಕೂಡಿ ಒಂದು ನಾವು ಒಂಬತ್ತು ಗಂಟೆಗೆ ಫ್ಲಾಗ್ಕಾಸ್ಟಿಂಗ್ ಮಾಡೋದು ಪ್ರತಿ ವರ್ಷದಂತೆ ಮತ್ತು ಈ ವರ್ಷವೂ ಕೂಡ ಬಹಿರಂಗ ಸಭೆ ನಾವು ಸಾಯಂಕಾಲ ನಾಲ್ಕು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಂತ ಇವತ್ತು ಒಂದು ನಿರ್ಣಯ ಇದೆ ಆ ನಿರ್ಣಯ ಅಂತ ಇವತ್ತ ಅಂಬೇಡ್ಕರ್ ಸ್ಟ್ಯಾಚ್ಯೂ ಎದುರುಗಡೆ ನಾಲ್ಕು ಗಂಟೆಗೆ ಒಂದು ಬೀದರ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಪೌರೀ ಅರಣ್ಯ ಮತ್ತು ಪರಿಸರ ಸಚಿವರು ಅವತ್ತ ಒಂದು ಸಭೆಯನ್ನು ಉದ್ಘಾಟನೆ ಮಾಡ್ತಾರೆ ಹೋರಾಡಿತ ಸಚಿವರು ಮುಖ್ಯಸ್ಥರಾಗಿರ್ತಾರೆ ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಸಂಘರಕ್ಷಿತ ಭಂತೆ ಪೂಜೆ ಭಂತೆ ಸಂಘರಕ್ಷಿತು ಹಾಗೂ ಡಾಕ್ಟರ್ ಬೆಲ್ದಾಳ್ ಶರಣರು ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸ್ತಾರೆ ಈ ಒಂದು ಕಾರ್ಯಕ್ರಮಕ್ಕೆ ಹಿರಿಯರಾದಂಥ ನಮ್ಮ ಜಿಲ್ಲೆಯ ಪ್ರಮುಖರಾದಂಥ ಮಾಜಿ ಸಚಿವರು ಸನ್ಮಾನ್ಯ ಬಂಡೆಪ್ಪ ಕಾಶಂಪರು ಹಾಗೂ ಶಾಸಕರಾದ ಸೈಲಂದರ್ ಬೆಲ್ದಾಳೆ ಹಾಗೂ ಅನೇಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ನಮ್ಮ ಶಿವರಾಜ್ ಚಂದ ಶೆಟ್ಟಿ ಮತ್ತು ಪಂಡಿತ್ ರಾವ್ ಚಿದ್ರಿ ಮಾಳಪ್ಪ ಅಡಸಾರೆ ಹಾಗೂ ನಮ್ಮ ಸಂಘಟನೆ ಎಲ್ಲ ಪ್ರಮುಖರು ನಮ್ಮ ವಿಷ್ಣುವರ್ಧನ್ ವಾಲ್ದಡ್ಡಿ ಪವನ್ ಮಿಠಾರೆ ಬಂದ್ಗೆ ಹಾಗೂ ರಾಜು ಇನ್ನೂ ಇತರರು ಎಲ್ಲರೂ ರವಿ ಹೀಗೆ ಅನೇಕ ಜನ ಆ ಒಂದು ಸಂಘಟನೆ ರಾಹುಲ್ ಡಾಂಗೆ ಮಹೇಶ್ ಬಾರ್ನಾಡ್ ಇವರೆಲ್ಲರೂ ಕೂಡ ಅವತ್ತು ವೇದಿಕೆ ಮೇಲೆ ಮತ್ತು ಈ ಕಾರ್ಯಕ್ರಮದ ಪ್ರಸ್ತಾವಿಕೆಯನ್ನ ಸುಮಂತ ಕಟ್ಟಿಮನಿ ಅವರು ಈ ಒಂದು ಕಾರ್ಯಕ್ರಮದ ಪ್ರಸ್ತಾವಿಕ ಮಾತಾಡ ಹೇಳಿದ್ರೆ ಹಾಗೆ ಸಮಾಜದ ಎಲ್ಲ ಹಿತಚಿಂತಕರು ಬಾಂಧವರು ಅಂಬೇಡ್ಕರ್ ಅಭಿಮಾನಿಗಳು ಮುಂಜಾನೆ ಒಂಬತ್ತು ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಬಂದು ಫ್ಲಾಗಾಸ್ಟಿಂಗ್ದಲ್ಲಿ ಭಾಗಿಯಾಗಬೇಕು ಹಾಗೂ ಅದೇ ರೀತಿ ನಾಲ್ಕು ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆದರೆ ಏನು ಬಹಿರಂಗ ಸಭೆ ಇದೆ ಈ ಸಭೆಯಲ್ಲಿ ತಾವೆಲ್ಲ ಬಂದು ಈ ಕಾರ್ಯಕ್ರಮದ ಶೋಭೆ ತರಬೇಕಾಗಿ ತಮ್ಮಲ್ಲಿ ತಮ್ಮ ಮುಖಾಂತರ ನಾನು ವಿನಂತಿಸ್ತೇನೆ